ಈಗ bloating ಅಂದರೆ after a meal usually you find ಹೊಟ್ಟೆ ಸಂಕಟ ಆದಂಗೆ ಆಗುತ್ತೆ, ಹೊಟ್ಟೆ ಉಬ್ಬರ ಆದಂಗೆ, ಅಂದರೆ ಬ್ಲೋಟ್ ಡಿಸ್ಟೆಂಡೆಡ್. ಕೆಲವರಿಗೆ ಎಷ್ಟು ಸಿವಿಯರ್ ಆಗುತ್ತೆ ಅಂದರೆ ಉಸಿರಾಡೋಕ್ಕೂ ತೊಂದರೆ ಆಗುತ್ತೆ, ನಡೆಯೋಕೆ ತೊಂದರೆ ಆಗುತ್ತೆ. ಈ ಥರ bloating ಏನಕ್ಕಾಗುತ್ತೆ ಅಂದರೆ, ಈಗ ಇಂಟೆಸ್ಟೈನ್ ಅಥವಾ ಸ್ಟಮಕ್ಕಿಂದ ಹಿಡಿದು ಇಂಟೆಸ್ಟೈನ್ವರೆಗೂ there has to be a movement of the food, the liquid waste as well as the gas, because ಊಟ ಡೈಜೆಸ್ಟ್ ಆದಾಗ it gets digested into solid, liquid and gaseous waste. ಈ ಗ್ಯಾಸ್ ಎಕ್ಸ್ಪೆಲ್ ಆಗದಿರುವಾಗ bloating ಆಗುತ್ತೆ. ಈ bloating ಹಲವಾರು ರೀಸನ್ಗಳಿಂದ ಆಗ್ಬೋದು. ಒಂದು ಬ್ಯಾಡ್ ಫುಡ್ ಹ್ಯಾಬಿಟ್ಸ್ ಇಂದ ಆಗ್ಬೋದು, ಎಕ್ಸೆಸಿವ್ ಈಟಿಂಗ್ ಇಂದ ಆಗ್ಬೋದು. People are obese, they can have bloating. People who are having gastrointestinal diseases like ulcer ಅಥವಾ ಇನ್ಫೆಕ್ಷನ್, ಸ್ಟಮಕಲ್ಲಿ ಇನ್ಫೆಕ್ಷನ್ ಇದ್ರೂ ಈ ಥರ ಆಗುತ್ತೆ. The other major common causes for bloating is gall stones. Gall stones ಇದ್ರು ಪೋಸ್ಟ್ ಮೀಲ್ ಹೊಟ್ಟೆ ಡಿಸ್ಟೆನ್ಷನ್ ಆಗೋದು, bloating ಆಗೋದು, pain refer to abdomen, shoulder ಈ ಥರ ಬರೋದು ಒಂದಾಗುತ್ತೆ. And people with other systemic ಕಾಯಿಲೆ ಅಂತ ಹೇಳ್ತೀವಿ, ಅಂದರೆ diabetes, blood pressure, elderly people with other medical problems like parkinsonism, ಇಂಥವ್ರಿಗೆಲ್ಲ bloating ಜಾಸ್ತಿ ಆಗುತ್ತೆ.